ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಶ್ರೀ ಭದ್ರೇಶ್ವರ ಜ್ಞಾನಯೋಗಾಶ್ರಮ ಕನಗಲ ಶ್ರೀ ಸದ್ಗುರು ವೇದ ಪಂಡಿತ ಭದ್ರೇಶ್ವರ ಮಹಾಸ್ವಾಮೀಜಿ ಇವರ ಮೂವತ್ತಾರನೆಯ ಪುಣ್ಯಾರಾಧನೆಯ ಉತ್ಸವ ಕಾರ್ಯಕ್ರಮ ಕನಗಲದಲ್ಲಿ ಜರುಗಿತು. ತ್ರಿವಿಧ ದಾಸೋಹಿ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಪಂಚಮ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಶ್ರೀ ಜಗದ್ಗುರು ದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಬುಧವಾರ ದಿನಾಂಕ ಹತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ರವಿವಾರ ದಿನಾಂಕ ಇಪ್ಪತ್ತ್ಮೂರು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಕಾರ್ಯಕ್ರಮಗಳು ಜರುಗಿದವು. ಬುಧವಾರ ಶಟಸ್ಥಳ ಧ್ವಜಾರೋಹಣ ಶ್ರೀ ಮಲ್ಲಿಕಾರ್ಜುನ ಶಂಕರಯ್ಯ ಹಿರೇಮಠ ಇವರ ಹಸ್ತದಿಂದ ಹಾಗೂ ಡಾಕ್ಟರ್ ಎ ಬಿ ಅರೇಕರ್ ಇವ ಇವರ ಶುಭ ಹಸ್ತದಿಂದ ಜರುಗಿತು. ಬುಧವಾರ ಹತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು, ಶನಿವಾರ ಇಪ್ಪತ್ತೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ಎರಡು ದಿನ ಮಾನವ ಜೀವನದ ದೇಹ ಮತ್ತು ಅನೇಕ ವಿಷಯಗಳ ಮೇಲೆ ಪ್ರವಚನ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ಸಿದ್ಧ ಬಸವದೇವರು ಉತ್ತರಾಧಿಕಾರಿಗಳು, ಶ್ರೀ ಜಗದ್ಗುರು ಶೂನ್ಯ ಸಂಪಾದನಾ ಹುಣಸಿಕೊಳ್ಳ ಮಠ ಯಮಕನ ಮರಡಿ ಯಮಕನ ಮರಡಿ ಇವರಿಂದ ಜರುಗಿತ್ತು.
ठेव म्हणून ठेवलेली आहे. त्याच्यातून आपण जे काही व्याज येईल त्या व्याजाचा खर्च आपण आश्रमासाठी वापरावा असं त्यांनी सांगितलं.
ಅದೇ ರೀತಿ ದಿನನಿತ್ಯ ವಿವಿಧ ಪ್ರವಚನಕಾರರಿಂದ ಪ್ರವಚನ ನಡೆಯಿತು. ಅದೇ ರೀತಿ ಕರ್ತೃಗದ್ದಿಗೆ ರುದ್ರಾಭಿಷೇಕ ಮತ್ತು ಒನ್ನೂರ ಎಂಟು ಬಿಲ್ವಾರ್ಚನೆ ಹಾಗೂ ಲಿಂಗ ದೀಕ್ಷೆ, ಮಹಾಪ್ರಸಾದ, ಅನೇಕ ಕಾರ್ಯಕ್ರಮಗಳು, ಭಜನೆ, ಹೀಗೆ ಕಾರ್ಯಕ್ರಮಗಳು ಜರುಗಿದವು.
ಚೌಶಿಷ್ಟ ವಿದ್ಯಾ ಯಮಕ, ಗಮಕ, ಛಂದಸ್ಸು, ವ್ಯಾಕರಣ, ಸಾಹಿತ್ಯ, ಸಂಸ್ಕಾರ, ಸಂಗೀತ, ವಾದ್ಯ, ಸುನಾದ, ಅಗ್ನಿ ದಿಗ್ಬಂಧನ, ವಾಯು ದಿಗ್ಬಂಧನ, ಅಷ್ಟ ದಿಗ್ಬಂಧನ, ಯೋಗ, ಈ ರೀತಿಯಲ್ಲಿ ಹಿಡ್ಕೊಂಡು ಅರವತ್ನಾಲ್ಕು ವಿದ್ಯೆಗೆ ನೀವು ನಾಗಮೋಹಿನಿ, ಜಗನ್ಮೋಹಿನಿ, ಸಮ್ಮೋಹಿನಿ, ಹಿಪ್ನೋಟೈಸಮ್ ಅಂತ ಏನ್ ಕರಿತೀರಲ್ಲ, ಇವನು ಹಿಡ್ಕೊಂಡು ಅರವತ್ನಾಲ್ಕು ವಿದ್ಯಾ. ಅದರೊಳಗಡೆ ಗದಾ ಯುದ್ಧ, ಮಲ್ಲ ಯುದ್ಧ ಇವನ್ನೆಲ್ಲ ಕಲಿಬೇಕು. ಮುಷ್ಟಿ ಯುದ್ಧ, ಬಳಕೆ ಕೋಳಿ ಅಂತ ಇವೆಲ್ಲ ಬರ್ತಾವ. ಅವನ್ನೆಲ್ಲ ಕಲ್ತಾಗ ಒಬ್ಬ ರಾಜ ಅನ್ಸ್ಕೊಳ್ತಾನೆ. ಅವನಿಗೆ ಸಾವಿರ ಕುದುರೆ ಹೊಡ್ಯಾಕ್ ಬರ್ಬೇಕು, ರಥ ಓಡ್ಸಕ್ ಬರ್ಬೇಕು, ಆನೆಯನ್ನ ಅಂಕುಶವನ್ನು ಹಿಡಿಯುವಂಥದ್ದು ಗೊತ್ತಿರ್ಬೇಕು. ಸಾವಿರ ಜನ ಏಕಕಾಲಕ್ಕೆ ಅವನ ಮೇಲೆ ದಾಳಿ ಬಂದ್ರು ಕೂಡ ತಪ್ಪಿಸ್ಕೊಳ್ಳುವಂತಹ ಒಂದು ನೈಪುಣ್ಯತೆ ಆತನಲ್ಲಿ ಬರ್ಬೇಕು. ಅವನಿಗೇನಂತಾರೆ? ರಾಜ. ಒಬ್ಬ ರಾಜ ಆಗ್ಬೇಕಂದ್ರೆ ಇರುವಂತಹ ಕ್ವಾಲಿಟೀಸ್. ಈಗ ನಮ್ಮ ದೇಶದಲ್ಲಿ ಎಲ್ಲ S S L C pass ಆದ್ರೆ ಎಲ್ಲರೂ ಪ್ರಧಾನಮಂತ್ರಿಗಳೇ. ಆದ್ರೆ.
ಅಪ್ಪಾಸಾಹೇಬ್ ಬಾಲಕೃಷ್ಣ ಪುಟಾಣಿ, ರಾಜಶ್ರೀ ರಾಜೇಂದ್ರ ವಾಗ್ಮಾರೆ, ಗಂಗಾಧರ್ ಪೂಜಾರಿ, ಶ್ರೀ ಮಹಾದೇವ್ ಅಮಾತೆ, ಮಹಾಂತೇಶ್ ರಾಮಗೌಡ ರಿಂದಾಳೆ, ಸುರೇಶ್ ಬಾಹು ಕುಟ್ಕುಳೆ ದಿನನಿತ್ಯದ ಪ್ರಸಾದ ಸೇವೆ ಇವರಿಂದ ನಡೆಯಿತು. ವಿದ್ಯುತ್ ಅಲಂಕಾರ ಅಪ್ಪ ಬಾಳು ಖಾಡೆ ಉರ್ಫ್ ಹುಗ್ಗೆ, ಗಂಗಾಧರ್ ಅಪ್ಪ ಖಾಡೆ. ಅದೇ ರೀತಿ ಹಾರ್ ಮತ್ತು ಹೂವಿನ ಶೋ ಸೇವೆ ಕೃಷ್ಣಾಭೀಮಾ ಸಂಗ್ಪಾಳ್ ಹೂವಿನ ವ್ಯಾಪಾರಸ್ಥರು, ಭಜನೆ ಸಮಸ್ತ ಗ್ರಾಮಸ್ಥರು, ಭಜನೆ ಮಂಡಳಗಳು ಕನಗಲ ಇವರಿಂದ ನಡೆಯಿತು. ಎಲ್ಲ ಕಾರ್ಯಕ್ರಮಗಳು ಭಕ್ತಿಮಯವಾಗಿ ಶ್ರದ್ಧೆಯಿಂದ ಯಶಸ್ವಿಯಾಗಿ ಜರುಗಿದವು. TEJ PRABHU NEWS, Kanagala.
ಗುರುಗಳಿಗೆ ಹೇಳ್ ಕಳಿಸ್ತಾ, ಗುರುವಾಣಿ ಮುಖಾಂತರ ತಾರ್ ಕಳಿಸ್ತಾ. ಹೋದ್ ಗುರುಗಳ ಸುದ್ದಿ, ರಾಜ ಸುದ್ದಿ ಗುರುಗಳ ಕಡೆ, ಗುರುಗಳೇ ನನಗೆ ಹಿಂಗ ಅಕಾಲಿಕವಾಗಿ ನನಗೆ ಆರೋಗ್ಯ ಹದಗೆಟ್ಟಿದೆ, ಇಂದು ನಾಳೆ ಏನಾಕತ್ತೀನಿ, ನನ್ನ ಮಗನನ್ನ ಬೀಳ್ಕೊಡ್ರಿ ನಿಮ್ಮ ಆಶ್ರಮದಿಂದ, ಆತನನ್ನ ರಾಜ್ಯ ಪಟ್ಟಾಭಿಷೇಕವನ್ನು ಮಾಡ್ತೇನೆ ಅಂತ ಹೇಳಿದ್ರು. ಆಯ್ತು, ರಾಜ್ಯ ಪಟ್ಟಾಭಿಷೇಕಕ್ಕೆ ಎಲ್ಲಾ ಸಿದ್ಧತೆಗಳು ಸದ್ದು ನಡೀತು. ರಾಜ ಕರ್ಕೊಂಡ್ ಬಂದ. ಗುರು ಏನು ಕಲ್ಸಿಲ್ಲ, ಓದೋದು ಕಲ್ಸಿಲ್ಲ, ಬರೆಯೋದು ಕಲ್ಸಿಲ್ಲ, ಕರಡಿಕೋಳಿ ಕಲ್ಸಿಲ್ಲ, ಯಾವುದನ್ನು ಕಲ್ಸಿಲ್ಲ. ವೈದಿಕ ಮೊದಲಾಗಿ ವ್ಯಾಕರಣಗಳನ್ನ ಮೀರಿದ ಯಾವುದನ್ನು ಗುರು ಕಲ್ಸಿಲ್ಲ. ಆಯ್ತು, ಶಿಷ್ಯನಿಗೊಂಥರ ಅನ್ನಿಸ್ತು. ಗುರುಗಳು ಹೋಗಿ ಸಂಧ್ಯಾ ವಂದನೆ ಮಾಡ್ತಿದ್ರು. ನೀರೊಳಗಡೆ ಇಳದ್ ಹಿಂಗೇನ್ ಬಿಡ್ತಿರಲ್ಲ, ಮೊಣಕಾಲ್ ಮಟ್ಟ ನೀರಾಗ ಹೋಗಿ ಗುರುಗಳು ನಿಂತಿದ್ರು. ನಿಮ್ ಹೋದ ಶಿಷ್ಯ, ಗುರುಗಳೇ ಗುರುಗಳೇ ನೀವೇನು ಕಲ್ಸಿಲ್ಲ, ಹೋಗಿ ನಮ್ಮ ಅಪ್ಪಗೆ ಹೇಳ್ತೀನಿ ಅಂದ್ರು. ಗುರುಗಳು ದೊಡ್ಡ ಕುತ್ತಿಗೆ ಬಂತು. ಶಿಷ್ಯ ರಾಜನ ಮಗ ಆರು ವರ್ಷ ತಂದ್ಬಿಟ್ಟಿನಿ, ಕಲ್ಸಿಲ್ಲ ಅಂದ್ರೆ ರಾಜ ನನ್ನ ಅಲ್ಲೇ ಹೆಸರು ಮಾಡ್ತಾನೆ, ಇಲ್ಲ ನನ್ನ ಆಶ್ರಮ ಬಿಟ್ಟು ಓಡಿಸ್ತಾನೆ, ಹೆಂಗ್ ಮಾಡೋದು? ಅವಾಗ ಗುರು ಇಲ್ರಿ ಗುರುಗಳೇ, ನನಗೆ ಸಾವು ಬರಾಕತ್ತೈತಂದ್ರ ನನಗ ಒಂದು ತಾಸು ಮುಂಚೆ ಗೊತ್ತಾಗ್ಬೇಕು, ಅಂತದೊಂದು ಮಂತ್ರ ಹೇಳ್ರಿ ಅಂದವ. ಯಾರು? ಶಿಷ್ಯ. ಸಾವು ಬರೋದು ಒಂದು ತಾಸು ಮುಂಚೆ ನನಗ್ ಗೊತ್ತಾಗ್ಬೇಕು, ಅಂತದೊಂದು ಮಂತ್ರ ಹೇಳ್ರಿ ಅಂದಾಗ ಪಾಪದ ತಿಳಿಲಾರದ ಗುರು, ಅರಿಯದ ಗುರು ಅರಿಯದ ಶಿಷ್ಯಂಗೆ ಏನ್ ಹೇಳವ? ಆಯ್ತು, ಏನ್ ಮಾಡ್ಬೇಕು ಗೊತ್ತಾಗ್ಲಿಲ್ಲ. ಇವ್ ಪಟ್ ಕುತ್ತಿಗೆ ಬಂದ್ಬಿಡ್ತಲ್ಲ. ಅವಾಗ ಗುರುಗಳು ನೋಡಿದ್ರು, ಮೊಣಕಾಲ್ ಮಟ್ಟ ನೀರಾಗ ನಿಂತಿದ್ರು, ಹೊಳ್ಯಾಗೆಲ್ಲ ಕಡೆ ನೋಡಿದ್ರು. ಹೊಳಿದಾಗ ಒಂದು ಪಡಗಲ್ ಅಂತ ಇತ್ತು, ನೀವು ಕೌದಿ ಒಗ್ಯಾಕಂತ ಹೋಗ್ತಿರಲ್ಲ, ಪಡಗಲ್ ಇತ್ತು. ಆ ಪಡಗಲ್ ಮೇಲೆ ಒಂದು ಕಾಗಿ ಬಂದ್ ಕೂತು, ಕಾಗಿ ಬಂದ್ ಕೂತಿತ್ತು. ನೀರಾಗ ತನ್ನ ಕೊಕ್ಕ ಎದ್ದಿತ್ತು, ಕಲ್ಲಿಗೆ ತಿಕ್ಕಿತ್ತು, ಆ ಕಡೆ ಈ ಕಡೆ ನೋಡ್ತು. ಅದು ನೋಡಿದ ಗುರು, ಏ ಶಿಷ್ಯ, ನೀನು ಭಾರಿ ಚಲೋ ಮಂತ್ರ ಸಿಕ್ಕೈತಿ, ಹೇಳ್ತೀನಿ ಕೇಳಂದವ. ಅಲ್ಲಿಂದ ಇಲ್ಲಿಂದ ಬರತಿ ಬರತಿ ನೀರಾಗ ಎದ್ದತಿ ಎದ್ದತಿ ಕಲ್ಲಿಗೆ ತಿಕ್ಕತಿ ತಿಕ್ಕತಿ ಅತ್ತ ಇತ್ತ ನೋಡತಿ, ಅದ್ರೊಳಗಿನ ಮರ್ಮ ನನಗೆ ತಿಳಿದೈತಿ ಅಂದ. ಏನು ಅರಿಯದ ಗುರು ಅರಿಯದ ಶಿಷ್ಯ. ತಿಳಿದವರು ತಿಳಿಯಲಾರದವರಿಗೆ ತಿಳಿಯದಂತೆ ಬೋಧನೆ ಮಾಡುವುದು ಗುರುವಾಕ್ಯ.
ಅದ ನಮಗೇನಿಲ್ಲ, ನಾವು ಬರೀ ಅರಮನೆ ಕಸ ಹುಡುಗೋದಾಯ್ತು, ಗುರುಮನೆ ಕಸ ಹುಡುಗೋದಾಯ್ತು, ನಮ್ಗೇನು ಇಲ್ಲ. ಹೆಂಗಾರ ಮಾಡಿ ಇವನನ್ನ ಕೊಲೆ ಮಾಡ್ಬೇಕು, ಕೊಲೆ ಮಾಡಿ ನನ್ನ ಮಗಳನ್ನ ರಾಜ ಮಾಡ್ಬೇಕು ಅಂತ ತಿಳ್ಕೊಂಡು ಸುಪಾರಿ ಕೊಟ್ಟ ಕಾಕ. ಯಾರ್ ಮಾಡಿದ್ರು ಕೂಡ ರಾಜನ ಮರ್ಡರ್ ಮಾಡಕ್ ಯಾರ ಕಡೆಯಿಂದ ಸಾಧ್ಯ ಆಗ್ಲಿಲ್ಲ. ಎಲ್ಲಂತ ಸಿಗವ, ಎಲ್ಲಾ ಕಡೆ ನೋಡಿದ್ರೆ ಸಖಿಯರು ಇರ್ತಿದ್ರು, ಭಟ್ಟಾರಕರು ಇರ್ತಿದ್ರು, ಸಿಪಾಯಿಗಳು ಇರ್ತಿದ್ರು, ಸೇನಾಧಿಪತಿಗಳು ಇರ್ತಿದ್ರು, ಮಂತ್ರಿ ಮಹೋದಯರು ಇರ್ತಿದ್ರು. ಯಾವಾಗ ನೋಡಿದಾಗ ಅರಮನೆಯಾಗ ಇರ್ತಿದ್ದ, ಬಿಟ್ರೆ ಸಾರೋಟ್ನಾಗ ಹೋಗ್ತಿದ್ದ. ಅವ್ನ್ ಕೊಲೆ ಮಾಡಕ್ ಸಾಧ್ಯ ಆಗ್ಲಿಲ್ಲ. ಊಟಕ್ಕೆ ಕೊಡಬೇಕಾದ್ರೆ ಮೊಲಕ ತಿನಿಸಿ ಮೊದಲ ಮೇಲೆ, ಆಮೇಲೆ ಅದ ಗಿಲ್ಲಿ ಏನಂತಿರಲ್ಲ ನೀವು, ಮೊಲಕ್ ತಿನ್ಸಿದ ಮೇಲೆ ತಾ ತಿಂತಿದ್ದ, ಜಿಂಕಿ ತಿನ್ಸಿದ ಮೇಲೆ ತಾ ತಿಂತಿದ್ದ ರಾಜ. ಅಟ್ಟೆ ಸೆಕ್ಯೂರಿಟಿ ಒಳಗಿದ್ದ. ಅವ್ನು ಏನ್ ಮಾಡ್ರು ಕೊಲಾಕ್ ಬರ್ಲಿಲ್ಲ. ಗೊತ್ತಾಗ್ತದೆ ಒಂದಿನ ಈ ರಾಜ ವಾರಕ್ಕೊಮ್ಮೆ ಕ್ಷೌರ ಮಾಡ್ಕೋತಾನ, ಅಂದ್ರೆ ಸೇವಿಂಗ್ ಮಾಡ್ಕೋತಾನೆ. ಆ ಕ- ವಾರಕ್ಕೊಮ್ಮೆ ಅವ ಗಡ್ಡ ತೆಗೆಸ್ಕೊಳ್ಬೇಕಾದ್ರೆ, ಈ ಶೇವಿಂಗ್ ಮಾಡ್ಕೋಬೇಕಾದ್ರೆ ಯಾರು ಬರ್ಬೇಕು? ನಾವಲ್ಗೆ ಬರ್ಬೇಕು. ಹಂಗಾರ ನಾವಲ್ಲಿಗೆ ಹೇಳ್ಬಿಟ್ರೆ ಮುಗೀತು. ಅವಾಗ ಇವೇನ್ ನೀವು ಜಿಲೇಟ್ ಗಾರ್ಡು, ನಿಮ್ ಟ್ರಿಮ್ಮರ್ ಇವೆಲ್ಲ ಏನಿರ್ಲಿಲ್ಲ. ಅವಾಗ ಏನಿತ್ತು?